Hello my beautiful viewers, welcome back to Bhagya's Daily Vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ಇವತ್ತಿನ Vlog ಜೊತೆಗೆ ರೆಗ್ಯುಲರ್ ಕುಕ್ಕಿಂಗ್ ರೆಸಿಪಿನೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನು ಬೆಳಗಿನ ಟಿಫನ್ಗೆ ಸಬ್ಬಕ್ಕಿನ ಬಳಸ್ಕೊಂಡು ಅವಲಕ್ಕಿನ ಮಾಡ್ಕೊತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ನಾನು ಬೆಳಗ್ಗೆನೇ ಸಬ್ಬಕ್ಕಿನ ನೆನೆಯೋಕ್ಕಿಟ್ಟಿದ್ದೆ. ಬಿಸಿ ನೀರು ಹಾಕಿ ಒಂದು 2 ಅವರು ಸಬ್ಬಕ್ಕಿನ ಚೆನ್ನಾಗಿ ನೆನೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ನೆನೆಯುತ್ತೆ. ಇವಾಗ ಈ ಸಬ್ಬಕ್ಕಿಗೆ ಒಗ್ಗರಣೆನ ಮಾಡ್ಕೊತೀನಿ. ಮತ್ತು ಈ ಸಬ್ಬಕ್ಕಿನ ಸಾಕಷ್ಟು ಜನ ಇಷ್ಟಪಡದೇ ಇರೋರೇ ಜಾಸ್ತಿ. ನಾನು ಯಾವಾಗಲಾದರೂ ಒಂದು ಸಾರಿ ಮಾಡಿರ್ತೀನಿ. ಈ ರೆಸಿಪಿನ ಮಾಡೋದಕ್ಕೆ ನಾನು ಒಂದು ಪ್ಯಾನ್ನ ಬಿಸಿಗಿಟ್ಟು, ಪ್ಯಾನ್ ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆ ಕಾಯಕ್ಕಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಶೇಂಗಾ ಬೀಜನ ಹಾಕಿ ಹುರ್ಕೊತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಸಬ್ಬಕ್ಕಿನ ಬಳಸ್ಕೊಂಡು ಪಾಯಸನ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಪಾಯಸನೂ ಕೂಡ. ಓಕೆ, ಇವಾಗ ಶೇಂಗಾ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ನಾನಿಲ್ಲಿ ಜೀರಿಗೆ, ಸಾಸಿವೆನ ಹಾಕಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ಅದಾದಮೇಲೆ ಟೊಮೆಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಮತ್ತು ಈ Vlog ಬಂದುಬಿಟ್ಟು ಗಣೇಶ ಚತುರ್ಥಿ ಹಿಂದಿನ ದಿನದ Vlog. ನಿಮಗೆ ಸ್ವಲ್ಪ ಲೇಟಾಗಿ ಸಿಗ್ಬೋದು ಈ Vlog. ಯಾಕೆ ಅಂತ ಅಂದರೆ ಇವಾಗಂತೂ ನನಗೆ ತುಂಬಾ ನೆಟ್ವರ್ಕ್ ಇಶ್ಯೂಸ್ ಆಗ್ತಾಯಿದೆ. ಸೊ ಹಂಗಾಗಿ ಸರಿಯಾದ ಟೈಮ್ಗೆ ಡೈಲಿ ನನಗೆ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಒಂದು ದಿನಕ್ಕೆ ಒಂದು ವಿಡಿಯೋ ಅಪ್ಲೋಡ್ ಆಗೋದೇ ತುಂಬಾ ಕಷ್ಟ ಆಗ್ತಾಯಿದೆ. ಸೊ ಇವಾಗ ಎಲ್ಲನೂ ಚೆನ್ನಾಗಿ ಒಗ್ಗರಣೆ ಫ್ರೈ ಆಗ್ತಾ ಆಗ್ತಾ ಇದ್ದಂಗೆ ನಾನಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಟೊಮೆಟೊ ನಿಮಗೆ ಆಪ್ಷನಲ್ಲು, ಟೊಮೆಟೊ ಹಾಕೋ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ನಿಂಬೆ ಹಣ್ಣಿದ್ರೆ ನೀವು ನಿಂಬೆ ಹಣ್ಣನ್ನ ಹಾಕೋಬೋದು.
ಇವಾಗ ನಾನು ಟರ್ಮರಿಕ್ ಪೌಡರ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ನಿಂಬೆ ಹಣ್ಣನ್ನು ನೀವು ಯಾವತ್ತೂ ಕೂಡ ಒಗ್ಗರಣೆಯಲ್ಲಿ ಹಾಕೋಕೆ ಹೋಗ್ಬೇಡಿ. ನಿಂಬೆ ಹಣ್ಣನ್ನು ಏನಾದರೂ ಒಗ್ಗರಣೆಯಲ್ಲಿ ಹಾಕಿದ್ರೆ ಅದರದ್ದೇ ಫ್ಲೇವರ್ ಜಾಸ್ತಿ ಆಗಿಬಿಡುತ್ತೆ, ಈರುಳ್ಳಿ ಎಲ್ಲನೂ ಹುಳಿ ಹುಳಿ ಆಗುತ್ತೆ. ಸೊ ಹಂಗಾಗಿ ನೀವು ಸಬ್ಬಕ್ಕಿನ ಹಾಕಿ, ಸಬ್ಬಕ್ಕಿ ಅವಲಕ್ಕಿ ಏನೇ ಒಂದು ಖಾದ್ಯನ ನೀವು ಮಾಡಿದ್ರೆ ಲಾಸ್ಟಲ್ಲಿ ನಿಂಬೆ ಹಣ್ಣನ್ನು ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಸಬ್ಬಕ್ಕಿನ ಹಾಕ್ಬಿಟ್ಟು ಒಂದು ಸಾರಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಸಬ್ಬಕ್ಕಿ ಅವಲಕ್ಕಿ ಅನ್ನೋದು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮತ್ತು ಈ ಸಬ್ಬಕ್ಕಿನೂ ಕೂಡ ಹೊಟ್ಟೆ ಏನಾದರೂ ಪ್ರಾಬ್ಲಮ್ ಆದರೆ, ಹೊಟ್ಟೆ ನೋವು ಬರ್ತಾಯಿದ್ರೆ ಈ ಸಬ್ಬಕ್ಕಿನ ಯೂಸ್ ಮಾಡ್ತಾರೆ. ಜಾಸ್ತಿ ಜನ ಸಬ್ಬಕ್ಕಿನ ತಿನ್ನಿ ಅಂತ ಸಜೆಸ್ಟ್ ಮಾಡ್ತಾ ಇರ್ತಾರೆ. ಸೊ ಯಾವಾಗಲಾದರೂ ಒಂದು ಸಾರಿ ಈ ಸಬ್ಬಕ್ಕಿ ಅವಲಕ್ಕಿನ ಮಾಡ್ಕೊಂಡು ತಿಂದು ನೋಡಿ. ನಿಮ್ಮ ಮನೆಯಲ್ಲೂ ಕೂಡ ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ ಇದು. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಈ ಸಬ್ಬಕ್ಕಿನ ಬಳಸ್ಕೊಂಡು ವಡೆ ಕೂಡ ಮಾಡ್ಕೊಬೋದು. ಸಾಕಷ್ಟು ನಾನಾ ರೀತಿ ರೆಸಿಪಿನ ಮಾಡ್ಕೊತಾರೆ ಸಬ್ಬಕ್ಕಿನ ಬಳಸ್ಕೊಂಡು. ನಾನಿವತ್ತು ಅವಲಕ್ಕಿನ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತು ಇವತ್ತು ನಾನು ಆರುಗೂ ಡಬ್ಬಿನ ಕಟ್ತಾಯಿಲ್ಲ ಮತ್ತು ಅವರ ಅಪ್ಪಾಜಿಗೂ ಡಬ್ಬಿನ ಕಟ್ತಾಯಿಲ್ಲ. ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಗಣೇಶ ಚತುರ್ಥಿಯ ನಿಮಿತ್ತವಾಗಿ ನಾವು ಊರಿಗೆ ಹೋಗಿ ಊರಲ್ಲಿನೇ ಗಣೇಶ ಚತುರ್ಥಿನ ಆಚರಣೆ ಮಾಡಬೇಕು. ನಮ್ಮ ಊರಲ್ಲಿ, ನಮ್ಮ ಮನೆಯಲ್ಲಿ ನಾವು ಗಣೇಶನನ್ನು ಕೂರಿಸಿ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡು ನಾವಿವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲದೆ ಆವಾಗಲೇ ಹೇಳಿದೆ ಅಲ್ವಾ, ತುಂಬಾ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ನನಗೆ ಸರಿಯಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ತುಂಬ ಬೇಜಾರು ಕೂಡ ಆಗ್ತಾಯಿದೆ ನನಗೆ. ರೆಗ್ಯುಲರಾಗಿ ವೀಡಿಯೋ ಬರ್ತಾಯಿದ್ರೆ ಒಳ್ಳೆಯದು. ಸೊ ಬಟ್ ಏನು ಮಾಡೋಕ್ಕಾಗೋದಿಲ್ಲ. ಅದರಲ್ಲೂ ನಂದು ಜಿಯೋ ಸಿಮ್ ಕಾರ್ಡ್ ಇರೋದ್ರಿಂದ ಪ್ರಾಬ್ಲಮ್ ಆಗ್ತಾಯಿದೆ. ಆದಷ್ಟು ಬೇಗ ಸಿಮ್ ಕಾರ್ಡನ್ನ ಚೇಂಜ್ ಮಾಡ್ಕೊತೀನಿ. ಇವಾಗ ಟಿಫನ್ ಎಲ್ಲನೂ ಮಾಡಿಕೊಂಡು ಆರುನ ಸ್ಕೂಲ್ ಕಳಿಸಿದ್ದೀನಿ. ಆರು ಸ್ಕೂಲು ಮತ್ತು ಅವರ ಅಪ್ಪಾಜಿ ಆಫೀಸ್ ವರ್ಕು ಮುಗಿದ ಮೇಲೇ ನಾವು ಸಾಯಂಕಾಲ ಊರಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಇನ್ನು ಊರಿಗೆ ಹೋದರೆ ಅಂತೂ ಮುಗ್ದೇ ಹೋಯ್ತು. ಅಲ್ಲಿ ಜಿಯೋ ನೆಟ್ವರ್ಕು ಗೋವಿಂದಾನೇ. ನಂದೇ ಟೈಮ್ ತುಂಬಾ ಖರಾಬಾಗಿದೇನೋ ಅಂತ ಅನಿಸ್ತಾ ಇದೆ ನನಗೆ. ಏನೂ ಮಾಡೋಕ್ಕಾಗೋದಿಲ್ಲ, ಟೈಮ್ ಯಾವ ರೀತಿ ಬರುತ್ತೋ ಆ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳಬೇಕು. ಅನಿವಾರ್ಯ, ನಾವು ಊರಿಗೆ ಹೋಗ್ದೇನೂ ಬೇರೆ ದಾರಿ ಇಲ್ಲ. ಸೊ ಇವಾಗ ನಾನು ಮಧ್ಯಾಹ್ನ ಲಂಚ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಲಂಚ್ಗೆ ನಾನಿವತ್ತು ಚಪಾತಿ ಕುಂಬಳಕಾಯಿ ಪಲ್ಯನ ಮಾಡ್ಕೊತಾ ಇದ್ದೆ. ಕುಂಬಳಕಾಯಿ ಪಲ್ಯದ ರೆಸಿಪಿನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಪ್ಯಾನ್ನ ಬಿಸಿಗಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕುಂಬಳಕಾಯಿನ ಪ್ಯಾನ್ಗೆ ಹಾಕಿ ಚೆನ್ನಾಗಿ ಹುರ್ಕೊತೀನಿ. ಮತ್ತು ಈ ಕುಂಬಳಕಾಯಿನ ಗ್ರೇವಿ ರೀತಿಯೂ ನಾವು ಮಾಡ್ಕೊಬೋದು. ಮತ್ತು ಹಣ್ಣಾಗಿರೋ ಕುಂಬಳಕಾಯಿಂದ ನಾವು ಹಲ್ವಾ ಕೂಡ ಮಾಡ್ಕೊಬೋದು. ಇವಾಗ ನಾನು ಹಸಿ ಕುಂಬಳಕಾಯಿನ ಬಳಸ್ಕೊಂಡು ಸಿಂಪಲ್ಲಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಕುಂಬಳಕಾಯಿ ಫ್ರೈನ. ಯಾವುದೇ ರೀತಿ ನೀರೇನು ಬೆರೆಸದೆ ಬರೀ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡು ಅದಕ್ಕೆ ಒಗ್ಗರಣೆನ ಹಾಕಬೇಕು. ಹಾಕಿದ್ರೆ ನಮ್ಮ ಕುಂಬಳಕಾಯಿ ಪಲ್ಯ ರೆಡಿ ಆಗುತ್ತೆ. ಸೊ ತೋರಿಸ್ತೀನಿ ನಿಮಗೆ ನಾನು ಯಾವ ರೀತಿ ಸಿಂಪಲ್ಲಾಗಿ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು. ಇವಾಗ ಪ್ಯಾನ್ ಬಿಸಿ ಆದಮೇಲೆ ಅದಕ್ಕೆ ಕಟ್ ಮಾಡಿಟ್ಕೊಂಡಿರುವಂಥ ಕುಂಬಳಕಾಯಿ ಮತ್ತು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಎಣ್ಣೆನ ಹಾಕಿ ಚೆನ್ನಾಗಿ ಕುಂಬಳಕಾಯಿನ ಫ್ರೈ ಮಾಡಿಕೊಂಡು ತಗೋತೀನಿ. ಮತ್ತು ಏನಪ್ಪ ಅಂತ ಅಂದರೆ, ನಾವು ಈ ವರ್ಷ ಗಣೇಶನ ನಾವಿರೋ ಅಲ್ಲಿನೇ ಕೂರಿಸ್ಬೇಕು ಅಂತ ಮಾತಾಡ್ಕೊಂಡಿದ್ವಿ ಮನೆಯಲ್ಲಿ. ಅಂದರೆ ಬೆಳವಡಿಯಲ್ಲಿ ನಾವು ಗಣೇಶೋತ್ಸವನ ಆಚರಣೆ ಮಾಡಬೇಕು, ಬೆಳವಡಿಯಲ್ಲೇ ನಾವು ಗಣೇಶನ ಕೂರಿಸ್ಬೇಕು ನಮ್ಮ ಮನೆಯಲ್ಲಿ, ಬಾಡಿಗೆ ಮನೆಯಲ್ಲಿ ಅಂತ ಅಂದ್ಕೊಂಡು ಮಾತಾಡ್ಕೊಂಡಿದ್ವಿ. ಯಾಕೆ ಅಂತಂದರೆ ತುಂಬ ದೂರ ಆಗುತ್ತೆ ನಮ್ಮೂರು, ಹೋಗೋದು ಬರೋದು, ಮತ್ತು ಗಣೇಶನ ಮತ್ತೆ ವಿಸರ್ಜನೆ ಮಾಡೋವರೆಗೂ ನಿಲ್ಲಬೇಕಲ್ವಾ. ಸೊ ಆರು ಸ್ಕೂಲು ಮಿಸ್ ಆಗುತ್ತೆ, ಮತ್ತು ಇವರು ಆಫೀಸ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾವು ಮಾತಾಡ್ಕೊಂಡಿದ್ವಿ. ಬಟ್ ಅತ್ತೆ ಬೇಡ, ನಾವು ಯಾವ ಮನೆಯಲ್ಲಿ ಇರ್ತೀವೋ ಅದೇ ಮನೆಯಲ್ಲಿನೇ ನಾವು ಗಣೇಶನ ಕೂರ್ಸೋಣ, ನಾನು ಇರೋವರೆಗೂ ಎಲ್ಲೂ ಹೋಗೋದು ಬೇಡ, ಗಣೇಶ ಬೇರೆ ಎಲ್ಲೋ ಅಂತ ಹೇಳಿದ್ರು. ಸೊ ಹಂಗಾಗಿ ಮತ್ತೆ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ, ಸರಿ ಅಂತ ಹೇಳಿ ಒಪ್ಕೊಂಡ್ವಿ ನಾವು. ಈ ವರ್ಷವೂ ಅಷ್ಟೇ ನಮ್ಮ ಮನೆಯಲ್ಲಿನೇ ನಾವು ಹೋಗಿ ಗಣೇಶನ ಕೂರಿಸಿ ಆಚರಣೆ ಮಾಡಿಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀವಿ. ಸೊ ಇವಾಗ ಕುಂಬಳಕಾಯಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ. ಅದು ಸ್ವಲ್ಪ ಆರ್ಕೊಳ್ಳಿ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ ನಾನು. ಬೇರೆ ಒಂದು ಪ್ಯಾನ್ನ ಬಿಸಿಗಿಟ್ಟು ಆ ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಈ ಕುಂಬಳಕಾಯಿ ಫ್ರೈಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಎಣ್ಣೆನ ಹಾಕ್ಕೊಂಡ್ರೆ ಕುಂಬಳಕಾಯಿ ಫ್ರೈ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಬಿಸಿಗಿಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದಂಗೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಬೇಕು. ಮತ್ತು ಜೀರಿಗೆ ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ, ಮತ್ತು ಇಲ್ಲಿ ಸಾಸಿವೆ ಆಪ್ಷನಲ್ಲು, ನೀವು ಹಾಕ್ಕೋಬೋದು. ಮತ್ತು ನೆಕ್ಸ್ಟ್ ಇವಾಗ ಸಣ್ಣದಾಗಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ನಾನು ಹಾಕ್ತಾಯಿದ್ದೀನಿ.
ಇಲ್ಲ ಬಿಡ್ಬೋದು.
ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮತ್ತು ಬೆಳ್ಳುಳ್ಳಿನ ಸ್ಕಿಪ್ ಮಾಡದೆ ಹಾಕಿ, ನೀವು ಬೆಳ್ಳುಳ್ಳಿನ ಹಾಕೋದು ಬಿಡೋಕ್ಕೆ ಹೋಗಬೇಡಿ. ಬೆಳ್ಳುಳ್ಳಿಯಿಂದನೇ ಟೇಸ್ಟ್ ಕುಂಬಳಕಾಯಿ ಪಲ್ಯ ಟೇಸ್ಟ್ ಚೆನ್ನಾಗಿ ಬರೋದು. ಇವಾಗ ಒಂದು ಎಸಳಾಗುವಷ್ಟು ನಾನು ಕರಿಬೇವು ಸೊಪ್ಪನ್ನ ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಬೆಳ್ಳುಳ್ಳಿನ ನಾನು ಹಾಕ್ತಾಯಿಲ್ಲ. ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಾದರೂ ಇಲ್ಲದೆ ಹೋದರೆ ಖಂಡಿತವಾಗ್ಲೂ ನೀವು ಬೆಳ್ಳುಳ್ಳಿನ ಸ್ಕಿಪ್ ಮಾಡದೆ ಹಾಕಿ. ಶುಂಠಿ ಬಿಟ್ಟರೂ ಪರವಾಗಿಲ್ಲ, ಬೆಳ್ಳುಳ್ಳಿನ ಚೆನ್ನಾಗಿ ಬಿಡಿಸಿ ಜಜ್ಜಿ ಹಾಕಿ. ಸೊ ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೂ ನಾವು ಚೆನ್ನಾಗಿ ಬಾಡಿಸ್ಕೊಬೇಕಾಗುತ್ತೆ ಎಣ್ಣೆನಲ್ಲಿ.
ಮತ್ತು ನನ್ನ ಹಸ್ಬೆಂಡು.
ಮಧ್ಯಾಹ್ನ ಲಂಚ್ಗೆ ಬರಬೇಕಾದ್ರೆ ಆರೋನ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಲಂಚ್ ಮುಗಿಸ್ಕೊಂಡು ಮತ್ತೆ ಆಫೀಸ್ಗೆ ಹೋಗ್ತಾರೆ. ಸಾಯಂಕಾಲ ಹೋಗ್ತೀವಿ. ಇವಾಗ ನಾನು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಒಂದು ಸಣ್ಣ ಸಣ್ಣ ಸೈಜ್ದು ಟೊಮೆಟೊನ ಹಾಕ್ತಾ ಇದ್ದೀನಿ. ನೀವು ಟೊಮೆಟೊನ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಬೋದು. ಇದನ್ನು ಜಾಸ್ತಿ ಜನ ಏನು ಮಾಡ್ತಾರೆ, ಬರೀ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಪೇಸ್ಟು, ಜೀರಿಗೆ ಇದಿಷ್ಟನ್ನೇ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಫ್ರೈ ಮಾಡಿರುವಂಥ ಕುಂಬಳಕಾಯಿನ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ತಗೊತಾರೆ. ಅದು ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ನಾನು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಜಜ್ಜಿಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿನ ತಗೊಂಡು ಹಾಕ್ತಾಯಿದ್ದೀನಿ. ನಿಮ್ಮ ಖಾರಕ್ಕೆ ಅನುಸಾರವಾಗಿ ನೋಡಿಕೊಂಡು ನೀವು ಹಸಿರು ಮೆಣಸಿನ್ಕಾಯಿನ ಬಳಸ್ಕೊಬೋದು. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಟರ್ಮರಿಕ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. ಇದು ಯಾವುದು ಬೇಡ, ನಮಗೆ ಸಿಂಪಲ್ಲಾಗಿ ಮಸಾಲೆ ಇಲ್ದೇ ಬೇಕು ಅನ್ನೋರಾದರೆ ನೀವು ಈ ಮಸಾಲೆನ ಸ್ಕಿಪ್ ಮಾಡ್ಕೊಬೋದು. ನಾನು ಸ್ವಲ್ಪ ವೆರೈಟಿಯಾಗಿರಲಿ ಅಂತ ಹೇಳ್ಬಿಟ್ಟು ಈ ಮೂರು ಮಸಾಲೆನ ನಾನು ಸೇರಿಸ್ಕೊತಾ ಇದ್ದೀನಿ.
ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೊತೀನಿ. ಇದಕ್ಕೆ ಇವಾಗ ನೀರೇನು ಹಾಕ್ದೇನೆ ಸ್ಟವ್ನ ಸಿಮ್ಮಲ್ಲಿಟ್ಟು ಒಂದು ಮೇಲ್ಗಡೆಯಿಂದ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಆಗೋಕೆ ಬಿಡಬೇಕು. ಫ್ರೈ ಆಗೋಕೆ ಬಿಟ್ಟಾದಮೇಲೆ ಈ ಮಸಾಲೆನ ನಾವು ಆವಾಗಲೇ ರೆಡಿ ಮಾಡಿ ಹುರಿದು ಇಟ್ಕೊಂಡಿರುವಂಥ ಕುಂಬಳಕಾಯಿಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಬೇಯಿಸ್ಕೊಂಡ್ರೆ, ಆ ಪೇನಲ್ಲಿ ಒಂದು ಸಿಮ್ಮಲ್ಲಿ ಇಟ್ಕೊಂಡು ಒಂದು 2 ನಿಮಿಷ ಬೇಯಿಸ್ಕೊಂಡ್ರೆ ನಮ್ಮ ಕುಂಬಳಕಾಯಿ ಪಲ್ಯ ಅನ್ನೋದು ರೆಡಿ ಆಗುತ್ತೆ. ಮಧ್ಯದಲ್ಲಿ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡಬೇಕಾಗುತ್ತೆ, ತೋರಿಸ್ತೀನಿ ನಾನು ನಿಮಗೆ ನೆಕ್ಸ್ಟು. ಇವಾಗ ನೋಡಿ, ಚೆನ್ನಾಗಿ ಫ್ರೈ ಆಗಿರುವಂಥ ಮಸಾಲೆನ ಆವಾಗಲೇ ಹುರಿದಿಟ್ಕೊಂಡಿರುವಂಥ ಕುಂಬಳಕಾಯಿಗೆ ನಾನು ಹಾಕ್ತೀನಿ. ಮತ್ತು ಆರು ಸ್ಕೂಲು ನಾಳೆ ಸ್ಯಾಟರ್ಡೆ ಗಣೇಶ ಚತುರ್ಥಿಗೋಸ್ಕರ ರಜೆ ಇದೆ, ಮತ್ತು ಸಂಡೇನೂ ಕೂಡ ರಜೆ ಇದೆ. ಮತ್ತು ಮಂಡೇ ಮಾರ್ನಿಂಗು ಅವ್ರ ಅಪ್ಪಾಜಿ ಜೊತೆಗೆ ಬೆಳಿಗ್ಗೆನೇ 6 ಗಂಟೆಗೇ ನಾನು ಅಲ್ಲಿಂದ ಅವಳನ್ನ ಮತ್ತೆ ಕಳಿಸ್ಕೊಡ್ತೀನಿ. ನಾನು ಗಣೇಶ ಚತುರ್ಥಿನ ಮುಗಿಸ್ಕೊಂಡು ಬರ್ತೀನಿ. ಸೊ ಅಲ್ಲಿವರೆಗೂ ಒಂದು 3-4 ದಿನ ರಜೆ ಆಗುತ್ತೆ ಅಲ್ವಾ, ಸೊ ಹಂಗಾಗಿ ಹೋಮ್ವರ್ಕ್ ಎಲ್ಲ ಹಾಕಿಸ್ಕೊಂಡು ಬರಲಿ ಅಂತ ಹೇಳ್ಬಿಟ್ಟು ನಾನು ಇವಾಗ ಅವಳನ್ನ ಸ್ಕೂಲ್ ಕಳ್ಸಿದ್ನಿ. ಹೋಮ್ವರ್ಕ್ ಹಾಕಿಸ್ಕೊಂಡು ರಜೆನ ಅವ್ರ ಮ್ಯಾಮ್ಗೆ ಹೇಳಿ ರಜೆನ ತಗೊಂಡು ಬರಲಿ ಅಂತ ಹೇಳ್ಬಿಟ್ಟು ಕಳಿಸಿದ್ನಿ. ಇಲ್ಲದೆ ಹೋದರೆ ಬರೀ ಆಟ ಆಟ ಅಂತಾಳೆ 3 ದಿನನೂ. ಅಲ್ಲಿ ಹೋದರೆ ಊರಿಗೆ ಹೋದರೆ ಅಂತೂ ಅವಳಿಗೆ ಕೈಗೆ ಸಿಗೋದೇ ಕಷ್ಟ, ಅಷ್ಟು ಆಟ ಆಟ ಆಡ್ತಾಳೆ ಮಕ್ಕಳ ಜೊತೆಗೆ. ಸೊ ಹಂಗಾಗಿ ಕಳಿಸಿದ್ದೀನಿ ಇವತ್ತು. ಮತ್ತು ಇವಾಗ ಮಸಾಲೆ ಎಲ್ಲನೂ ಕುಂಬಳಕಾಯಿಗೆ ಹಾಕಿ, ಹುರಿದಿರುವಂಥ ಕುಂಬಳಕಾಯಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಈ ಟೈಮಲ್ಲಿ ನಾವು ಸ್ಟೌವ್ನ ಹೈ ಫ್ಲೇಮ್ನಲ್ಲೇ ಇಟ್ಕೋಬೇಕು. ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ನೆನಪಿರಲಿ, ಇದಕ್ಕೆ ನೀರೇನು ಹಾಕೋಕ್ಕೆ ಹೋಗಬೇಡಿ. ನೀರು ಹಾಕ್ದೇನೆ ಆರಾಮಾಗಿ ನಾವು ಇದನ್ನು ಫ್ರೈ ಮಾಡ್ಕೊಬೋದು, ತುಂಬ ಚೆನ್ನಾಗಾಗುತ್ತೆ. ನೀರು ಹಾಕಿದ್ರೆ ಟೇಸ್ಟು ಅಷ್ಟಾಗಿ ಚೆನ್ನಾಗಿ ಬರೋದಿಲ್ಲ. ಸೊ ನೀವು ಒಂದು ಸಾರಿ ನೀರು ಹಾಕಿನೂ ಟ್ರೈ ಮಾಡ್ಬೋದು, ಯಾವ ರೀತಿ ಟೇಸ್ಟ್ ಬರುತ್ತೆ. ಆ ಟೇಸ್ಟ್ಗೂ ನೀರು ಹಾಕದೆ ಮಾಡಿರೋಂಥ ಕುಂಬಳಕಾಯಿ ಬಾಜಿ ಟೇಸ್ಟ್ಗೂ ಯಾವ ರೀತಿ ವ್ಯತ್ಯಾಸ ಇರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಲೋ ಫ್ಲೇಮ್ನಲ್ಲಿಟ್ಟು ಒಂದು 2 ನಿಮಿಷ ಬೇಯಿಸ್ಕೊತೀನಿ ಕುಂಬಳಕಾಯಿನ. ಮತ್ತು ಈ ಪಲ್ಯ ಕಾಂಬಿನೇಷನ್ಗೆ ನಾವು ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಈ ಕುಂಬಳಕಾಯಿ ಪಲ್ಯ ತಿಂತಾಯಿದ್ರೆ ಹಂಗೆ ಕಳೆದೋಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನಾವು ಈ ಕುಂಬಳಕಾಯಿ ಪಲ್ಯನ ತುಂಬಾ ಇಷ್ಟಪಟ್ಟು ತಿಂತೀವಿ. ಸೊ ಓಕೆ, ಇವಾಗ ಒಂದು 2 ನಿಮಿಷ ಆಗಿದೆ. ಸಿಮ್ಮಲ್ಲಿಟ್ಟು ಒಂದು 2 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಇವಾಗ ಲಿಡ್ನ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಅದು ಎಣ್ಣೆ ಎಲ್ಲನೂ ಬಿಟ್ಕೊಂಡಿರುತ್ತೆ ಸೈಡಲ್ಲಿ ಅಂತ ಹೇಳ್ಬಿಟ್ಟು. ನೋಡಿ, ನೀರು ಹಾಕೋ ಅವಶ್ಯಕತೆಯೇ ಇಲ್ಲ ಇದಕ್ಕೆ. ಅನ್ನ ಕುಂಬಳಕಾಯಲ್ಲಿರುವಂಥ ನೀರಿನ ಅಂಶ ಮತ್ತು ನಾವು ಜಾಸ್ತಿ ಎಣ್ಣೆ ಹಾಕಿದ್ವಲ್ವ, ಅದು ಎರಡರಲ್ಲೂ ಕೂಡ ಚೆನ್ನಾಗಿ ಬೆಂದಿರುತ್ತೆ.
ಇವಾಗಿನ ಮಕ್ಕಳು ಈ ಕುಂಬಳಕಾಯಿ ಪಲ್ಯ ಎಲ್ಲ ಮಾಡಿದ್ರೆ ಅಷ್ಟೊಂದು.
ಇಷ್ಟಪಟ್ಟು ತಿನ್ನೋದೇ ಇಲ್ಲ. ನಾವು ಒತ್ತಾಯ ಮಾಡಿದ್ವಿ ಅನ್ನೋ ಕಾರಣಕ್ಕೆ ತಿಂತಾರೆ ಹೊರತು ಬೇಕು ಅಂತ ಹೇಳಿ ಮಾಡಿಸ್ಕೊಂಡು ತಿನ್ನೋದೇ ಕಡಿಮೆ. ಸೊ ಹಂಗಾಗಿ ನಾನು ವಾರದಲ್ಲಿ ಒಂದು ಸಾರಿ ಅಥವಾ 2 ವಾರಕ್ಕೆ ಒಂದು ಸಾರಿ ಮಾಡ್ತಾ ಇರ್ತೀನಿ. ನನಗೆ ತುಂಬಾ ಇಷ್ಟ ಕುಂಬಳಕಾಯಿ ಪಲ್ಯ. ಬಿಸಿ ಬಿಸಿ ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಸೊ ಇವಾಗ ಲಾಸ್ಟಲ್ಲಿ ನಾನು ಗಟ್ಟಿಯಾಗಿರುವಂಥ ಮೊಸರನ್ನ ಹಾಕ್ತಾಯಿದ್ದೀನಿ. ಆದಷ್ಟು ಫ್ರೆಶ್ ಆಗಿರೋ ಮೊಸರನ್ನ ಪಲ್ಯಕ್ಕೆ ಹಾಕಿ. ಹುಳಿ ಬಂದಿರೋ ಮೊಸರೆಲ್ಲ ಹಾಕೋಕ್ಕೆ ಹೋಗಬೇಡಿ, ಪಲ್ಯ ಪೂರ್ತಿ ಟೇಸ್ಟೇ ಹಾಳಾಗೋಗುತ್ತೆ. ಸೊ ಹಂಗಾಗಿ ಫ್ರೆಶ್ ಆಗಿರೋವಂಥ ಸಪ್ಪೆ ಮೊಸರನ್ನ ಹಾಕಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ನಿಮ್ಮ ಹತ್ರ ಏನಾದರೂ ಫ್ರೆಶ್ ಆಗಿರುವಂಥ ಕೆನೆ ಇದ್ದರೆ ಅದನ್ನು ಕೂಡ ನೀವು ಹಾಕ್ಬೋದು. ಕೆನೆ ಅಥವಾ ಮೊಸರನ್ನ ಹಾಕೋದ್ರಿಂದ ಕುಂಬಳಕಾಯಿ ಪಲ್ಯ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ, ಒಂದು ರೀತಿ ಡಿಫ್ರೆಂಟ್ ಟೇಸ್ಟ್ನ ಕೊಡುತ್ತೆ. ಸೊ ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ನಾನು ಒಂದು 2 ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ನಮ್ಮ ಕುಂಬಳಕಾಯಿ ಪಲ್ಯ ಅನ್ನೋದು ರೆಡಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ಇವಾಗ ಸರ್ವ್ ಮಾಡ್ತಾ ಇದ್ದೀನಿ. ಕೆಲವರು ಮೊಸರನ್ನ ಹಾಕೋದ್ರಿಂದ, ಬಿಸಿಯಾಗಿರುವಂಥ ಪಲ್ಯಗೆ ಮೊಸರನ್ನ ಹಾಕೋದ್ರಿಂದ ಮೊಸರು ಒಡೆದೋಗುತ್ತೆ ಮತ್ತು ಟೇಸ್ಟು ಚೆನ್ನಾಗಿ ಬರೋದಿಲ್ಲ ಅಂತ ಹೇಳ್ತಾರೆ. ಏನು ಪ್ರಾಬ್ಲಮ್ ಆಗೋದಿಲ್ಲ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು ಮೊಸರು. ನಿಮಗೆ ಮೊಸರನ್ನ ಹಾಕೋದಕ್ಕೆ ಇಷ್ಟ ಇಲ್ಲ ಅನ್ನೋರು ಕೆನೆನ ಹಾಕ್ಬೋದು. ಕೆನೆ ಹಾಕಿದ್ರೆ ಅಷ್ಟಾಗಿ ಅದು ಒಡೆದೋಗೋದಿಲ್ಲ ಮತ್ತು ಅಲ್ಲಲ್ಲಿ ಬಿಳಿ ಬಿಳಿಯಾಗಿ ಕೋರೋದಿಲ್ಲ. ನೀವು ಮೊಸರನ್ನ ಚೆನ್ನಾಗಿ ಬೀಟ್ ಮಾಡಿಬಿಟ್ಟು ಹಾಕಿದ್ರೆ ಅದು ಕೂಡ ಚೆನ್ನಾಗಿರುತ್ತೆ. ನಿಮ್ಗೆ ಆಪ್ಷನಲ್ಲು, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕಿ, ಆದರೆ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಸ್ಕಿಪ್ ಮಾಡದೆ ಮೊಸರು ಅಥವಾ ಕೆನೆನ ಹಾಕಿ, ಚೆನ್ನಾಗಿರುತ್ತೆ ನಮ್ಮ ಕುಂಬಳಕಾಯಿ ಪಲ್ಯ. ಸೊ ಮಧ್ಯಾಹ್ನ ಟೈಮು ಊಟಕ್ಕೆ ಬಂದಿದ್ದಾರೆ ನನ್ನ ಹಸ್ಬೆಂಡು, ಅರುಣ ಕರ್ಕೊಂಡು ಬಂದರು. ಇವಾಗ ನೋಡಿ, ನಾನು ಕುಂಬಳಕಾಯಿ ಪಲ್ಯ ಜೊತೆಗೆ ರೊಟ್ಟಿನ ಮಾಡ್ಕೊಂಡಿದ್ದೆ ಮತ್ತು ಒಂದು ಚಪಾತಿ ಮಿಕ್ಕಿತ್ತು ರಾತ್ರಿದು, ಅದನ್ನು ಕ್ರಿಸ್ಪಿಯಾಗಿ ರೋಸ್ಟ್ ಮಾಡಿದ್ದೆ. ಅವರು ಲಂಚ್ನ ಮುಗಿಸ್ಕೊಂಡು ಮತ್ತೆ ಆಫೀಸ್ಗೆ ಹೋದರು. ಆಫೀಸ್ ಮುಗ್ಕೊಂಡು ಬಂದಮೇಲೆ ನಾವು ಸಾಯಂಕಾಲ ಅವ್ರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಆಗಿತ್ತು. ಆದರೆ ಮಳೆ ಬಂದು ಪ್ಲ್ಯಾನ್ ಎಲ್ಲ ಉಲ್ಟಾ ಆಗೋಯಿತು. ಸೊ ಹಂಗಾಗಿ ನಾನು ಮುಂಚೆನೇ ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಆ ಆರುನ ಅವ್ರ ಅಪ್ಪಾಜಿ ಸಾಯಂಕಾಲ ಬೈಕ್ ಮೇಲೆ ಕರ್ಕೊಂಡು ಬರ್ತಾರೆ. ಬಂದಿರೋದ್ರಿಂದ ಬೇಡ ಮಳೆಯಲ್ಲಿ, ಮತ್ತು 4 ಜನ ಆದರೆ ಬೈಕ್ ಮೇಲೂ ತೊಂದರೆ ಆಗುತ್ತೆ. ಮತ್ತು ಆ ಗುಂಡಣ್ಣನಿಗೆ ಸ್ವಲ್ಪ ನೆಗಡಿ ಕೂಡ ಆಗಿತ್ತು, ಲೈಟಾಗಿ ಜ್ವರನೂ ಕೂಡ ಇತ್ತು. ಸೊ ಬೇಡ, ಗಾಳಿಯಲ್ಲಿ ತುಂಬ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನನಗೆ ಮುಂದೆ ನೀನು ಬಸ್ಸಲ್ಲಿ ಹೋಗಿರು ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಲೇಟ್ ಆಯಿತು, ನಾನು ಕೂಡ ಬರೋದು 3:30 ಆಯಿತು. ಮನೇಲಿರೋ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ 3:30 ಆಯಿತು, ಮನೆಯಲ್ಲೇ 3:30 ಆಗಿತ್ತು. ಸೊ ಇವಾಗ ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ.
ಅರ್ಧ ದಾರಿ ಬಂದಿದ್ದೀನಿ ಇವಾಗ. ಹತ್ತತ್ರ ಲೋಕಾಪುರ ಸಮೀಪ ನಾನಿದ್ದೆ. ಕತ್ಲೆ ಆಗೋಯ್ತು, ಲೋಕಾಪುರ ಬರೋ ಅಷ್ಟರಲ್ಲಿ ಕತ್ಲೆ ಆಗೋಯ್ತು. ಇವಾಗ ಅವರು ಕೂಡ ಬಂದಿದ್ದಾರಂತೆ, ಅಲ್ಲಿಂದ ಪ್ಲೇಸ್ ಬಿಟ್ಟಿದ್ದಾರಂತೆ. ಸೊ ನಾನು ಲೋಕಾಪುರ ಬರೋ ಅಷ್ಟರಲ್ಲಿ 8 ಗಂಟೆ ಆಗೋಯ್ತು. ಸೊ ಬಂದು ಮತ್ತೆ ಮುಧೋಳ್ ಬಸ್ಗೆ ಹೋಗಬೇಕು ಅಂತ ನೋಡಿದ್ರೆ ಮುಧೋಳ್ ಬಸ್ ಅವಸ್ಥೆ ನೋಡಿ ಎಷ್ಟು ರಶ್ ಆಗಿದೆ ಅಂತ ಹೇಳಿ. ಅಲ್ಲಿರೋ ಜನನ ನೋಡಿ ನನ್ನ ಬಸ್ ಸಮೀಪನೇ ಹೋಗೋಕೆ ಮನಸ್ಸಾಗಲಿಲ್ಲ, ಅಷ್ಟು ಜನ, ಮತ್ತು ಅದರಲ್ಲಿ ಜಗಳ ಕೂಡ. ಅಯ್ಯೋ ರಾಮ, ಬೇಡ ಅಂತ ಅನ್ನಿಸ್ತು. ನಾನು ಮತ್ತೆ ಅವ್ರಿಗೆ ಕಾಲ್ ಮಾಡಿದೆ ನನ್ನ ಹಸ್ಬೆಂಡ್ಗೆ, ಇಲ್ಲ ನೀನು ಅಲ್ಲೇ ನಿಂತಿರು, ನಾನು ಬರ್ತೀನಿ, ಅಲ್ಲಿಂದ ಮತ್ತೆ ನಾವು ಊರಿಗೆ ಹೋಗೋಣ ಅಂತ ಹೇಳಿದ್ರು. ಆರುನ ಕರ್ಕೊಂಡು ಬರ್ತಾಯಿದ್ರು ಅವ್ರು ಹಿಂದೆಯೇ, ನಾನು ಮುಂದೆ ಬಸ್ಸಲ್ಲಿ ಬರ್ತಾಯಿದ್ದೆ ಅಲ್ವಾ. ಸೊ ನಿಂತಿರು, ಇನ್ನೇನು ಸ್ವಲ್ಪ ದಾರಿ ಅಲ್ವಾ, ಆರಾಮಾಗಿ ಹೋಗೋಣ, ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. 8:30 ಆಯಿತು ಅವರು ಬರೋ ಅಷ್ಟರಲ್ಲಿ. ಫಜೀತಿ ನೋಡಿ ಎಷ್ಟು ರಶ್ ಆಗಿದೆ ಅಂತ ಹೇಳ್ಬಿಟ್ಟು, ಇಷ್ಟು ನೈಟ್ ಆದ್ರೂ ಇಷ್ಟು ಜನ ಬಸ್ಸಲ್ಲಿ. ಅಯ್ಯೋ ರಾಮ, ಅದರಲ್ಲೂ ಈ ಗುಂಡಣ್ಣನ ಜೊತೆಗೆ ಬರೋದು ತುಂಬ ಕಷ್ಟ ಆಯಿತು ನನಗೆ. ಇದೇ ಕಾರಣಕ್ಕೆ ನಾನು ಬಸ್ಸಲ್ಲಿ ಬರೋದು ಬೇಡ ಅಂತ ಅಂದ್ಕೊಂಡು ಬೈಕ್ ಮೇಲೆ ಬರೋದಕ್ಕೆ ರೆಡಿಯಾಗಿದ್ದೆ. ಆದರೆ ನನ್ನ ಪ್ಲ್ಯಾನ್ ಎಲ್ಲನೂ ಎಕ್ಕೊಟ್ಟೋಯ್ತು. ನಾನು ಆವಾಗಲೇ ಹೇಳಿದೆ ಅಲ್ವಾ, ನನ್ನ ಟೈಮೇ ಸರಿ ಇಲ್ಲ ಅಂತ ಹೇಳಿ ಹಂಗಾಗೋಗಿದೆ ನನಗೆ. ಅದರಲ್ಲೂ ಇವಾಗ ಫ್ರೀ ಟಿಕೆಟ್ ಮಾಡಿದಾಗಿಂದ ನನಗೆ ಬಸ್ಸಲ್ಲಿ ಬರೋದಂದರೆ ಒಂದು ರೀತಿ ಮುಳ್ಳಿನ ಹಾಸಿಗೆ ಮೇಲೆ ನಡೆದಂಗಾಗತ್ತೆ. ಏನಪ್ಪ ಬಸ್ಸಲ್ಲಿ ಎಷ್ಟು ರಶ್ ಇರುತ್ತೆ, ನಿಂತ್ಕೊಂಡು ಬರೋದು, ಸಿಕ್ಕಾಪಟ್ಟೆ ಜನ, ಜಗಳ ಆಡೋದು, ಅಯ್ಯೋ ರಾಮ, ನನಗೆ ಅದನ್ನ ನೆನೆಸ್ಕೊಳ್ಳೋಕ್ಕೂ ಭಯ ಆಗುತ್ತೆ ಬಸ್ಸಲ್ಲಿ ಬರೋದು ಅಂತ ಹೇಳ್ಬಿಟ್ಟು ಅಂದ್ರೆ ಅಂದ್ಕೊಂಡ್ರೆ. ಅದೇ ಕಾರಣಕ್ಕೆ ನನಗೆ ಇವಾಗ ಊರಿಗೆ ಹೋಗೋದು ಅಂದ್ರೇ ಬೇಜಾರಾಗಿ ಹೋಗ್ಬಿಟ್ಟಿದೆ ಕಣ್ರಿ. ಅಷ್ಟು ಯಾಕಾದರೂ ಬಸ್ ಟಿಕೆಟ್ನ ಫ್ರೀ ಮಾಡಿದ್ರು ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ. ಹಂಗೆ ಈ ಬಸ್ಸಿನ ರಾಮಾಯಣ ನೋಡ್ತಾ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡಿದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಬಂದರು. ಅವ್ರು ಬಂದಿದ್ದ ತಕ್ಷಣವೇ ನನಗೆ ಎಲ್ಲೆಲ್ಲದ ಖುಷಿ ಆಗೋಯ್ತಪ್ಪ. ಒಂದು ರೀತಿ ಉಸಿರು ಬಿಟ್ಟೆ ನಾನು. ಅಪ್ಪ ಕೊನೆಗೂ ಬಂದ್ರಲ್ಲ ಅಂತ ಹೇಳ್ಬಿಟ್ಟು ಸೀದಾ ಬೈಕ್ ಮೇಲೆ ಹತ್ತು ಕೂತ್ಕೊಂಡೆ. ಒಂದು ರೀತಿ ಬೈಕ್ ಮೇಲೆ ಹತ್ತು ಕೂತ್ಕೊಂಡಾಗ ಎಷ್ಟೋ ಆರಾಮ ಅನಿಸ್ತು ಗೊತ್ತಾ ನನಗೆ. ಅಪ್ಪ ಈ ವರ್ಷ ಇಷ್ಟಕ್ಕಿಂತ ಒಳ್ಳೆ ಜರ್ನಿ ಬೇಕಾ ಅಂತ ಅನ್ನಿಸ್ತು ನನಗೆ. ಆರಾಮಾಗಿ ಬೈಕ್ ಮೇಲೆ ಓಪನ್ ಏರು, ಎಷ್ಟು ಚೆನ್ನಾಗಿ ಗಾಳಿ ಎಲ್ಲ ಇತ್ತು, ಆರಾಮಾಗಿ ಹೋಗ್ತಾ ಇದ್ದೀವಿ ಇವಾಗ. ಅಲ್ಲಿಂದ ಹೊರಟು ಮಧ್ಯದಲ್ಲಿ ಒಂದು ರೆಸ್ಟೋರೆಂಟ್ಗೆ ಹೋಗಿ ಆರಾಮಾಗಿ ಊಟ ಎಲ್ಲ ಮುಗಿಸ್ಕೊಂಡ್ವಿ. ನಾನು ಅಮ್ಮನಿಗೆ ಹೇಳಿದ್ದೆ ಆವಾಗಲೇ, ಊಟ ಮುಗಿಸ್ಕೊಂಡು ಬರ್ತೀನಮ್ಮ, ಬರ್ತಾ ಇದ್ದಾರೆ ಅವರು ಅಂತ ಹೇಳಿದ್ದೆ ನಾನು. ಆಯಿತು ಅಂತ ಅಂದಿದ್ರು ಅವರು ಕೂಡ. ನನ್ನ ಮನೆಗೆ ಹೋಗೋ ಅಷ್ಟರಲ್ಲಿ ಅವರು ಊಟ ಮಾಡಿ ಮಲ್ಕೊಂಡಿದ್ರು. ಸೊ ಇದು ನೆಕ್ಸ್ಟ್ ಡೇ Vlog, ಇದು ನೆಕ್ಸ್ಟ್ ಡೇ ಗಣೇಶ ಚತುರ್ಥಿ ದಿನದ Vlog ಇದು. ಇವಾಗ ನನ್ನ ಹಸ್ಬೆಂಡು ಗಣೇಶನ ತರೋದಕ್ಕೆ ಹೋಗ್ತಾ ಇದ್ದಾರೆ. ಸೊ ಗುಂಡಣ್ಣನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಗುಂಡಣ್ಣ ಮತ್ತು ಆರುನು ಕೂಡ ಜೊತೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವನಿಗೆ ಅವರೇ ರೆಡಿ ಮಾಡಿಸ್ಬೇಕು, ಇಲ್ಲ ನಾನು ರೆಡಿ ಮಾಡ್ಸೋಕೆ ನಿಂತರೆ ಅವ್ರು ಬಿಟ್ಟು ಹೋಗ್ತಾರೇನೋ ಅನ್ನೋ ಭಯ ಅವನಿಗೆ. ಸೊ ಹಂಗಾಗಿ ಅವ್ರ ಕೈಯಿಂದನೇ ರೆಡಿಯಾಗಿ ಇವಾಗ ಗಣೇಶನ ತರೋದಕ್ಕೆ ಹೋಗ್ತಾ ಇದ್ದಾರೆ.
ನಮ್ ಲವ್ ಅಲ್ಲಿ
ಅಷ್ಟಾಗಿ ಗ್ರ್ಯಾಂಡಾಗೇನು ಮಾಡೋದಿಲ್ಲ, ದೊಡ್ಡ ಗಣೇಶನೆಲ್ಲ ಏನು ತರೋದಿಲ್ಲ, ಪುಟಾಣಿ ಗಣೇಶನ ತರ್ತಾರೆ. ಅದರಲ್ಲೂ ಈಗ ಮನೆಯಲ್ಲಿ ಯಾರೂ ಇರೋದಿಲ್ಲ. ನನ್ನ ಗಂಡನ ಮನೆಯಲ್ಲಿ ಎಲ್ಲರೂ ಕೂಡ ಮುಧೋಳದಲ್ಲಿರ್ತಾರೆ. ಸೊ ಅಲ್ಲಿ ಖಾಲಿ ಇದೆ ಮನೆ. ಆದರೆ ಗಣೇಶನ್ನ ನಮ್ಮ ಮನೆಯಲ್ಲಿ ಕೂರಿಸ್ಬೇಕು ಅಂತ ಹೇಳಿ ನಿನ್ನೆ ನಮ್ಮ ಅತ್ತೆ ಬಂದಿದ್ದಾರೆ. ಇವತ್ತು ನಿನ್ನೆ ಅವರು ಕೂಡ ನಿನ್ನೆ ಬಂದು ಎಲ್ಲ ಕ್ಲೀನ್ ಮಾಡಿದ್ದಾರೆ ಮನೇನ. ಯಾರೂ ಇರಲ್ವಲ್ಲ, ಸೊ ಹಂಗಾಗಿ ಮನೆ ತುಂಬ ಗಲೀಜಾಗಿತ್ತು, ಅವ್ರು ಕ್ಲೀನ್ ಮಾಡಿದ್ದಾರೆ. ಇವಾಗ ಗಣೇಶ ಬಂತು ನಮ್ಮ ಮನೆಗೆ. ಫೈನಲ್ಲಾಗಿ ಪುಟಾಣಿ ಗಣೇಶನ ತಗೊಂಡು ಬಂದಿದ್ದಾರೆ. ಆರತಿ ಮಾಡಿ ಆ ದೃಷ್ಟಿಯೆಲ್ಲ ತೆಗೆದು ಇವಾಗ ಗಣೇಶನ ಒಳಗಡೆ ಕರೆಸ್ಕೊತಾ ಇದ್ದೀವಿ. ಇನ್ನು ಗಣೇಶನ ಕೂರಿಸಿದ ಮೇಲೆ 5 ದಿನಗಳವರೆಗೂ ನಮ್ಮ ಅತ್ತೆ ನಮ್ಮ ಮಾವ ಇಲ್ಲೇ ಇರ್ತಾರೆ ಮನೆಯಲ್ಲಿ. ಗಣೇಶನಿಗೆ ನೈವೇದ್ಯ ಮಾಡೋದಾಗಿರ್ಬೋದು, ಗಣೇಶನ ಪೂಜೆ ಎಲ್ಲ ನೋಡ್ಕೊತಾರೆ. ಲಾಸ್ಟ್ ಡೇ ಮತ್ತೆ ನಾವು ಬಂದು ವಿಸರ್ಜನೆ ಮಾಡೋದಕ್ಕೆ ಬರ್ತೀವಿ. ಬಂದು ವಿಸರ್ಜನೆ ಮಾಡಿ ಹೋಗ್ತೀವಿ. ಮತ್ತು ಮನೆ ಬಾಗಿಲೇ ಹಾಕೋದು, ಯಾಕೆಂತಂದರೆ ಅವ್ರು ಮುಧೋಳಲ್ಲಿರೋದು, ನಾವು ಬೆಳವಾಡಿನಲ್ಲಿರೋದು, ಹಂಗಾಗಿ ಮನೆಯಲ್ಲಿ ಯಾರೂ ಇರೋದಿಲ್ಲ. ಸೊ ಗಣೇಶನ ಮಾತ್ರ ಬೇರೆ ಎಲ್ಲೂ ಇಡೋದು ಬೇಡ, ಇಲ್ಲೇ ಇಡೋಣ ಅಂತ ಹೇಳಿ ಮಾತಾಡಿಕೊಂಡು ಇದೇ ಮನೆಗೆ ತಗೊಂಡು ಬಂದಿದ್ದೀವಿ. ನೋಡಿ, ಈ ರೀತಿ ಗಣೇಶನ ಕೂರಿಸೋದಕ್ಕೆ ಅಂತಲೇ ಹೇಳಿ ಒಂದು ಸ್ವಲ್ಪ ಪ್ಲೇಸ್ನ ಬಿಟ್ಟಿದ್ದಾರೆ. ಸೊ ಅದೇ ಪ್ಲೇಸಲ್ಲಿ ನಾವು ಗಣೇಶನ ಕೂರಿಸ್ಬೇಕು. ಆ ದೊಡ್ಡ ಗಣೇಶನೆಲ್ಲ ತಂದುಬಿಟ್ಟು ಬೇರೆ ಏನು ಮಾಡೋಕ್ಕಾಗೋದಿಲ್ಲ. ಅಲ್ಲಿ ಎಷ್ಟು ಪ್ರಮಾಣದ ಎಷ್ಟು ಗಾತ್ರದ ಗಣೇಶ ಕೂರುತ್ತೋ ಅಷ್ಟು ಗಣೇಶನ ನಾವು ತಂದು ಕೂರಿಸ್ಬೇಕಾಗತ್ತೆ. ಸೊ ಈ ರೀತಿ ಮಾಡಿದ್ದೀವಿ. ಇನ್ನು ನಾವು ಮಂಟಪ ಎಲ್ಲ ಕಟ್ಟಿ ಕೂರಿಸ್ಬೇಕು ಅನ್ನೋದಾದರೆ ಗಣೇಶನ ಆ ಜಾಗದ ಮುಂದೆನೇ, ಆ ಪ್ಲೇಸ್ ಮುಂದೆನೇ ಮತ್ತೆ ನಾವು ದೊಡ್ಡದಾಗಿ ಮಂಟಪ ಕಟ್ಟಿ ಕೂರಿಸ್ಬೋದಿತ್ತು. ಆದರೆ ನಾವು ಕೂಡ ಮನೇಲಿರೋದಿಲ್ಲ, ಅತ್ತೆ ಮಾವ ಮಾತ್ರ ಇರೋದ್ರಿಂದ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಇಷ್ಟರಲ್ಲೇ ಮಾಡಿದ್ದೀವಿ ಸಿಂಪಲ್ಲಾಗಿ. ಸೊ ನಮ್ಮನೆ ಗಣೇಶ ನೋಡಿ. ಸೊ ಇದು ಮಧ್ಯಾಹ್ನ ಟೈಮು. ಮಧ್ಯಾಹ್ನ ಅಮ್ಮ ಜಾತ್ರೆಗೆ ಹೋಗಿದ್ರು. ಜಾತ್ರೆಯಿಂದ ಮಧ್ಯಾಹ್ನ ಬಂದರು. ಗುಂಡನ ಮಲಗಿದ್ದ. ಅವ್ರು ಬಂದಿದ್ದ ಸೌಂಡ್ ಕೇಳಿ ಎಚ್ಚರ ಆದ. ಸೊ ಪುಟ್ಟದಾಗಿ ಆಡೋದಕ್ಕೆ ಅಂತ ಹೇಳಿ ಕಾರ್ನ ತಗೊಂಡು ಬಂದಿದ್ರು. ಅದನ್ನ ತಗೊಂಡು ಆಟ ಆಡ್ತಾ ಇದ್ದಾನೆ. ಸೊ ಇದಿಷ್ಟು ನಮ್ಮ ಇವತ್ತಿನ Vlog ಆಗಿತ್ತು. I hope ನಿಮಗೆ Vlog ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್ನ ಕೊಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Bye, take care.